ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. Hi everyone, welcome back to our YouTube channel. ಎಲ್ರಿಗೂ ಗೌರಿ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ನಾವಿವತ್ತು ಮನೇಲಿ ಹಬ್ಬ ಎಲ್ಲ ಮುಗಿಸಿ ಸಿಟಿ ಒಳಗೆ ಯಾವ ರೀತಿ ಗಣೇಶನ ಕೂರಿಸಿದ್ದಾರೆ ನೋಡೋಣ ಅಂತ ಹೋದ್ವಿ. ಆ್ಯಂಡ್ ನಮಗಂತೂ ಹಾಸನ್ ಸಿಟಿ ಫುಲ್ ಸುತ್ತುತ್ತಾ ಇದ್ದರೆ ಜಾತ್ರೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅಷ್ಟು ಕ್ರೌಡ್ ಇತ್ತು ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಒಂದೊಂದು ಏರಿಯಾ ಗಣೇಶನು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅದನ್ನೆಲ್ಲ ಮುಂದೆ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದರಿಂದ ಇನ್ನೂ ಹೆಚ್ಚು ವಿಡಿಯೋಗಳನ್ನ ಮಾಡೋದಕ್ಕೆ ನಮಗೂ ಖುಷಿ ಆಗುತ್ತೆ. ನಾವು ಮನೆಯಿಂದ ಹೊರಟಾಗ ಐದು ಗಂಟೆ ಆಗಿತ್ತು ಸಂಜೆ. ನಾನು, ಚಂದು, ಚಿಂಟು ಮೂರು ಜನನೂ ಹೋದ್ವಿ. ಆ್ಯಂಡ್ ನಾವು ಫಸ್ಟು ಹೋಗಿದ್ದು ಹಾಸನ್ ಸಾರ್ವಭೌಮ ಗಣಪತಿ ವಿದ್ಯಾನಗರ ಇಲ್ಲಿಗೆ. ಆ್ಯಂಡ್ ಸಾರ್ವಭೌಮ ಗಣಪತಿ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ತುಂಬ ದೊಡ್ಡದು ಕೂಡ. ಚಿಂಟು ಅಂತೂ ತುಂಬಾ ಶಾಕಾಗಿ ನೋಡ್ತಾ ಇದ್ಲು, ಏನಿದು ಇಷ್ಟು ದೊಡ್ಡದಿದೆಯಲ್ಲ ಗಣೇಶ ಅಂತ ಹೇಳ್ಬಿಟ್ಟು. ನಾವು ಮೂರು ಜನನೂ ಗಣೇಶ ಹತ್ರ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಹೊರಗಡೆ ಬಂದ್ವಿ. ಆ್ಯಂಡ್ ಒಂದು ಐದು ನಿಮಿಷ ಕೂತಿದ್ವಿ. ಅಲ್ಲಿಂದ ಹೊರಡೋದಕ್ಕೇ ಮನಸ್ಸಿರಲಿಲ್ಲ, ಗಣೇಶ ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಹೊರಡೋವಾಗ ದುತಿ ಗಣೇಶನಿಗೇ ಬಾಯಿ ಮಾಡ್ತಾಯಿದ್ಲು. ಅವಳಂತೂ ತುಂಬ ಖುಷಿಪಟ್ಲು ಇದನ್ನು ನೋಡಿ. ನೆಕ್ಸ್ಟ್ ನಾವು ಕೆಂಡಲ್ ಗಣೇಶ ಹತ್ರ ಹೋಗೋಣ ಅಂತ ಹೊರಟ್ವಿ. ಬಟ್ ಆನ್ the way ನಮಗೆ ಇದು ಒಂದು ಗಣೇಶ ಸಿಕ್ತು. ಬಟ್ ಇದು ಒಂಥರ ಥೀಮ್ ತುಂಬಾ ಇಷ್ಟ ಆಯಿತು ನನಗೆ. ನೋಡೋಣ ಡಿಫ್ರೆಂಟಾಗಿದೆಯಲ್ಲ ಅಂತ ಹೇಳಿಬಿಟ್ಟು ಹೋದ್ವಿ. ಹೇಗಿದೆ ನೋಡೋಣ ಒಳಗೆ ಅಂತ ಹೇಳ್ಬಿಟ್ಟು. ಅದು ಗುಹೆ ಒಳಗಡೆ ಹೋಗಿದ್ದ ಥರ ಫೀಲ್ ಕೊಡ್ತು ನಮಗೆ. ಹಾಗೇ ಸೆಟ್ ಮಾಡಿದರು ಕೂಡ ತುಂಬ ಚೆನ್ನಾಗಿತ್ತು. ದುತಿ ಅಲ್ಲಿಂದ ನಾನೇ ನಡ್ಕೊಂಡು ಬರ್ತೀನಿ ಅಂತ ಬಂದಳು. ಬಟ್ ಇದ್ರ ಒಳಗಡೆ ಹೋಗೋದಕ್ಕೆ ಅವಳು ಭಯಪಟ್ಲು. ಯಾಕಂದರೆ ಒಳಗಡೆ ಹೋಗ್ತಾ ಹೋಗ್ತಾ ಸ್ವಲ್ಪ ಕತ್ತಲೆ ಅನ್ನಿಸ್ತು. ಹಾಗಾಗಿ ಚಂದು ನಾನೇ ಎತ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕರೆದ್ರು, ಎತ್ಕೊಂಡು ಹೋದರು. ಬಟ್ ಕತ್ತಲೆ ಇದ್ದಿದ್ದರಿಂದ ಅವಳು ಮುಂದೆ ನೋಡ್ತಾನೆ ಇರಲಿಲ್ಲ, ಅವರಪ್ಪನ ತಪ್ಕೊಂಡು ಇದ್ಲು. ತುಂಬಾ ಇಷ್ಟ ಆಯಿತು ಈ ಥೀಮ್ ಬಂದು, ಡಿಫ್ರೆಂಟ್ ಅನ್ನಿಸ್ತು, ಎಲ್ಲ ಕಡೆಗಿನ್ನ ಡಿಫ್ರೆಂಟ್ ಅನ್ನಿಸ್ತು. ಆ್ಯಂಡ್ ಒಳಗೂ ಕೂಡ ಗಣೇಶ ಚೆನ್ನಾಗಿತ್ತು. ಅಲ್ಲಿ ಗಣೇಶ ಮತ್ತು ಗೌರಿ ಜೊತೆ ಶಿವಲಿಂಗ ಹಾಗೆ ನಂದಿನ ಕೂಡ ಅವರು ಕೂರಿಸಿದ್ರು. ಅದು ನಮಗೆ ಡಿಫ್ರೆಂಟ್ ಅನ್ನಿಸ್ತು. ಆ್ಯಂಡ್ ಇಲ್ಲೂ ಕೂಡ ಕ್ರೌಡ್ ಹಾಗೆ ಇತ್ತು, ತುಂಬ ಜನ ಬರ್ತಾಯಿದ್ರು ಫೋಟೋಸು ವೀಡಿಯೋಸು ತೊಗೊಳೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಹೋದ್ವಿ. ಈ ಗಣೇಶ ಕೂಡ ವಿದ್ಯಾನಗರ ಅಲ್ಲೇ ಇರೋದು. ಆ್ಯಂಡ್ ಇದರಲ್ಲಿ ಬಂದು ಆ ಕೇವ್ ಥೀಮ್ ಏನು ಮಾಡಿದ್ದಾರೆ ಅದೇ ತುಂಬ ಅಟ್ರಾಕ್ಟಿವ್ ಆಗಿದ್ದಿದ್ದು. ಆ್ಯಂಡ್ ಒಳಗೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ನಾವೂ ಅಲ್ಲಿ ಫೋಟೋ ಎಲ್ಲ ತೊಗೊಂಡು ಹೊರಟ್ವಿ. ನೀವು ನೋಡ್ತಾ ಇರ್ಬೋದು ಗೌರಿ ಹಾಗೆ ಗಣೇಶನ, ತುಂಬ ಚೆನ್ನಾಗಿತ್ತು ಕೇವ್ ಥೀಮು. ಆ್ಯಂಡ್ ಅದ್ರ ಜೊತೆ ಲಿಂಗ ಹಾಗೆ ನಂದಿನ ಕೂಡ ಅವರು ಕೂರಿಸಿದ್ರು.
ಈ ಥೀಮ್ ಅಂತೂ ನಮಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ನಾವು ಬಂದಿದ್ದು ಪೆಂಡಾಲ್ ಗಣೇಶ ಹತ್ರ. ಇದು ಬಂದು ನಮ್ಮ ಹಾಸನಲ್ಲಿ ಎಪ್ಪತ್ತೊಂದು ವರ್ಷದಿಂದ ಇಡ್ತಾ ಇದ್ದಾರೆ. ಆ್ಯಂಡ್ ಇದು ಮೇಯ್ನ್ ರೋಡಲ್ಲಿರೋದ್ರಿಂದ ನಮಗೆ ಗಾಡಿ ಎಲ್ಲ ಪಾರ್ಕ್ ಮಾಡೋದಕ್ಕೆ ತುಂಬಾ ಕಷ್ಟ ಆಯಿತು. ಆ್ಯಂಡ್ ಕ್ರೌಡು ಕೂಡ ಇಲ್ಲಿ ತುಂಬಾ ಇತ್ತು. ನಮಗೆ ಕ್ಯೂ ನಿಂತ್ಕೊಂಡು ದರ್ಶನ ಮಾಡೋದಕ್ಕೆ ಆಗಲಿಲ್ಲ, because late ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಹಾಗೆ ಹೋಗಿ ಗಣೇಶನ ನೋಡಿಕೊಂಡು ವಾಪಸ್ ಬಂದ್ವಿ. ಆ್ಯಂಡ್ ಇಲ್ಲಿ ಸ್ಟೇಜ್ ಇವೆಂಟ್ಸ್ ಕೂಡ ನಡೀತಾ ಇತ್ತು. ಮಕ್ಕಳು ಭರತನಾಟ್ಯ, ಕಂಸಾಳೆ, ಹಾಗೆ ಕೋಲಾಟ ಈ ಥರದ ಆ್ಯಕ್ಟಿವಿಟೀಸ್ ಎಲ್ಲ ಇಲ್ಲಿ ಇರುತ್ತೆ. ತುಂಬ ಜನ ಬಂದು ಕೂತ್ಕೊಂಡು ನೋಡ್ತಾಯಿದ್ರು. ನಾವು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ದರ್ಶನ ಮಾಡಿಕೊಂಡು ವಾಪಸ್ ಬಂದ್ವಿ. ಚಿಂಟು ಅವರಪ್ಪನಿಗೆ ಕ್ಯೂ ನಿಂತ್ಕೊಂಡು ದರ್ಶನ ಮಾಡೋಣ, ಹತ್ತಿರದಿಂದ ಹೋಗೋಣ ಅಂತ ಕೇಳ್ತಾಯಿದ್ಲು. ಬಟ್ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಹೊರಗಡೆನೇ ನಿಂತ್ಕೊಂಡು ನೋಡಿದ್ವಿ. ಪೆಂಡಲ್ ಗಣೇಶ ಕೂಡ ದೊಡ್ಡದೇ ಇತ್ತು. ಆ್ಯಂಡ್ ಗೌರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ನಾವು ಕೂಡ ಸ್ವಲ್ಪ ಹೊತ್ತು ನಿಂತು ಫುಲ್ಲು ಚೆನ್ನಾಗಿ ನೋಡಿಕೊಂಡು ಚಿಂಟುಗೆ ಸಮಾಧಾನ ಆಗೋವರೆಗೂ ತೋರಿಸಿ ಅಲ್ಲಿಂದ ಹೊರಟ್ವಿ. ಆ್ಯಂಡ್ ಇಲ್ಲಂತೂ ಕ್ರೌಡ್ ತುಂಬ ಇತ್ತು, because main ರೋಡಲ್ಲೇ ಇರೋದು ಮತ್ತು ತುಂಬ ಹಿಂದೆಯಿಂದನೂ ಈ ಗಣೇಶನ ಇಟ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇಲ್ಲಿ ತುಂಬ ಜನ ಸೇರ್ತಾರೆ. ನಾವು ಕೂಡ ಹೋದಾಗ ತುಂಬ ಕ್ರೌಡ್ ಇತ್ತು, ಕಾಲಿಡೋಕ್ಕೇ ಜಾಗ ಇರಲಿಲ್ಲ. ಹಾಗಾಗಿ ಅಲ್ಲಿಂದ ಅಲ್ಲಿ ಏನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ ನಾವು. ಸೊ ಗಣೇಶನ ನೋಡಿಕೊಂಡು ಹೊರಟ್ವಿ. ಪೆಂಡಾಲ್ ಗಣೇಶ ಹತ್ರದಿಂದ ನಾವು ಹೋಗಿದ್ದು ಆರ್ ಎಸ್ ಎಸ್ ಪಾಂಚಜನ್ಯ ಹಿಂದೂ ಮಹಾಗಣಪತಿ ಹತ್ರ. ರೋಡಲ್ಲೂ ಕೂಡ ಇನ್ನೂ ಚಿಕ್ಕ ಚಿಕ್ಕ ಗಣಪತಿಗಳನ್ನ ಇಟ್ಕೊಂಡಿದ್ರು. ಚಿಂಟು ನಾವು ತೊಗೊಂಡು ಹೋಗೋಣ ಅಂತ ಹಠ ಮಾಡ್ತಾಯಿದ್ಲು. ಆ್ಯಂಡ್ ಇವಾಗ ನಾವು ಹೋಗ್ತಾ ಇರೋದು ಪಾಂಚಜನ್ಯ ಹಿಂದೂ ಗಣಪತಿ ಹತ್ರ. ಇಲ್ಲಿ ಹೋಗ್ತಿದ್ದಾಗೇ ನಮಗೆ ಫೀಲ್ ಆಗಿದ್ದಂತೂ ಇಲ್ಲಿ ಏನೋ ಜಾತ್ರೆನೇ ನಡೀತಾ ಇದೆ ಅನ್ನೋ ಥರ ಇತ್ತು. Because lightings ಅದೆಲ್ಲ ತುಂಬ ಚೆನ್ನಾಗಿತ್ತು ಆ್ಯಂಡ್ ಡೆಕೋರೇಟಿವ್ ಆಗಿತ್ತು. ಇದು ಕೂಡ ಮೇಯ್ನ್ ರೋಡ್ ಆಗಿರೋದ್ರಿಂದ ಇಲ್ಲೂ ಗಾಡಿ ಪಾರ್ಕ್ ಮಾಡೋದಕ್ಕೆ ಜಾಗ ಇರಲಿಲ್ಲ. ಬಟ್ ಎಲ್ಲೋ ಒಂದು ಸೈಡ್ ನಿಲ್ಲಿಸ್ಬಿಟ್ಟು ನೋಡ್ಕೊಂಡು ಬರೋಣ ಬೇಗ ಅಂತ ಹೇಳ್ಬಿಟ್ಟು ಒಳಗಡೆ ಹೋದ್ವಿ. ಚಿಂಟುಗೆ ಹೊರಗಡೆ ಸುತ್ತೋದು ಅಂದರೆ ತುಂಬ ಇಷ್ಟ. ಆ್ಯಂಡ್ ಡಿಫ್ರೆಂಟ್ ಟೈಪ್ಸ್ ಆಫ್ ಗಣೇಶನ ನೋಡಿ ಅವಳು ಫುಲ್ಲು ಖುಷಿಯಾಗಿದ್ಲು. ಆ್ಯಂಡ್ ನಾನೇ ನಡ್ಕೊಂಡು ಬರ್ತೀನಿ ಅಂತ ಹೋಗ್ತಾಯಿದ್ಲು. ಎತ್ಕೊಳ್ತೀನಿ ಅಂತ ಅಂದರೆ ಬೇಡ, ನಾನೇ ನಡ್ಕೊಂಡು ಬರ್ತೀನಿ ಅಂತ ಅವಳೇ ನಡ್ಕೊಂಡು ಬಂದಳು.
ಪಾಂಚಜನ್ಯ ಬಂದು ಹಿಂದೂ ಮಹಾಗಣಪತಿ ಆಗಿರೋದ್ರಿಂದ ಇಲ್ಲಿ ವಿಸರ್ಜನೆ ಕೂಡ ತುಂಬ ಅದ್ಧೂರಿಯಾಗಿ ಮೆರವಣಿಗೆ ಎಲ್ಲ ಮಾಡಿ ತುಂಬಾ ಗ್ರ್ಯಾಂಡಾಗಿ ನಡೆಯುತ್ತೆ. ಆ್ಯಂಡ್ ಅದನ್ನು ಕೂಡ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಎಸ್, ಪಾಂಚಜನ್ಯ ಗಣಪತಿ ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಯಾವಾಗಲೂ ಪರಿಸರ ಸ್ನೇಹಿ ಗಣೇಶನೇ ಇಲ್ಲಿ ಕೂರಿಸೋವಂಥದ್ದು. ಗೌರಿ ಗಣೇಶ ಎರಡೂ ಕೂಡ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಕೂಡ ದರ್ಶನ ಮಾಡಿಕೊಂಡು ನಾವು ಹೊರಟ್ವಿ. ನೆಕ್ಸ್ಟ್ ಅಲ್ಲೇ ಪಕ್ಕದಲ್ಲಿ ಒಂದು ಗಣೇಶದ ವಿಸರ್ಜನೆ ನಡೀತಾ ಇತ್ತು. ಆ್ಯಂಡ್ ಬ್ಯಾಂಡ್ ಸೆಟ್ ಕೇಳಿಸ್ಕೊಂಡು ಚಿಂಟು ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿದ್ಲು. ಸೊ ನಡ್ಕೊಂಡು ಹೋದ್ವಿ ಅಲ್ಲೇ. ನಾನು, ಚಂದು, ಚಿಂಟು ಮೂರು ಜನನೂ ಅಲ್ಲಿ ಗಣೇಶನ ಮೆರವಣಿಗೆನ ಸ್ವಲ್ಪ ಹೊತ್ತು ನೋಡಿ ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಅಲ್ಲಿಂದ ನಾವು ಬಂದಿದ್ದು ಹಾಸನ್ ಮಹಾರಾಜ ಗಣಪತಿ ಹತ್ರ. ಆ್ಯಂಡ್ ಇದು ಬಂದು ಹಾಸನಲ್ಲಿ ಫೇಮಸ್ ಗಣೇಶ, ದೊಡ್ಡ ಗಣಪತಿ ಅಂತಲೇ ಹೇಳ್ತಾರೆ. ಇದು ಹೇಮಾವತಿ ನಗರದಲ್ಲಿ ಇಡೋ ಅಂಥದ್ದು. ಆ್ಯಂಡ್ ಇಲ್ಲೂ ಕೂಡ ತುಂಬಾ ಕ್ರೌಡ್ ಇತ್ತು. ಇಲ್ಲಂತೂ ವೆಹಿಕಲ್ಸ್ ಹೋಗೋದಕ್ಕೆ ಜಾಗನೇ ಇರಲಿಲ್ಲ. ಸೊ ಗಾಡಿನ ಎಲ್ಲೋ ಒಂದು ಕಡೆ ನಿಲ್ಲಿಸಿ ನಾವು ನಡ್ಕೊಂಬಂದ್ವಿ. ಆ್ಯಂಡ್ ಇವಾಗ ನೀವು ನೋಡ್ತಾ ಇರ್ಬೋದು, ಹಾಸನ್ ಮಹಾರಾಜ್ ಗಣಪತಿ ಹತ್ರ ನಾವು ಬಂದ್ವಿ. ಇದು ತುಂಬಾ ದೊಡ್ಡ ಗಣಪತಿ ಹಾಸನಲ್ಲಿ. ಇಲ್ಲಿ ಗೌರಿಗೆ ಮಂಟಪ ಥರ ಮಾಡಿ ಕೂರಿಸಿದ್ರು. ಇದು ಕೂಡ ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿತ್ತು. ಹಾಗೆ ಗಣೇಶ ಬಂದು ತುಂಬ ಹೈಟ್ ಇತ್ತು, ದೊಡ್ಡ ಗಣೇಶ ಅನ್ನಿಸ್ತಾ ಇತ್ತು. ಹಾಸನಲ್ಲಿ ಬಂದು ಎಲ್ಲ ಕಡೆಯಿಂದ ಇಲ್ಲಿ ಇಡೋ ಗಣಪತಿ ತುಂಬ ದೊಡ್ಡದಾಗಿರುತ್ತೆ. ಆ್ಯಂಡ್ ಇವಾಗ ನಾವು ನೋಡ್ಕೊಂಬಂದಿದ್ದು ಎಲ್ಲ ಗಣಪತಿಗೂ ಹಾಸನ್ ಮಹಾರಾಜ್ ಗಣಪತಿ ತುಂಬ ದೊಡ್ಡದಿತ್ತು. ಆ್ಯಂಡ್ ಇದರಲ್ಲಿ ಅಟ್ರಾಕ್ಟಿವ್ ಅನಿಸಿದ್ದು ನಮಗೆ ಕಣ್ಣುಗಳನ್ನ ಓಪನ್ ಆ್ಯಂಡ್ ಕ್ಲೋಸ್ ಮಾಡೋ ಥರ ಮಾಡಿದರು. ಹಾಗೆ ಹಣೆ ಮೇಲೆ ಕೂಡ ಒಂದು ಕಣ್ಣಿತ್ತು ಶಿವನಿಗೆ ಇರೋ ಥರ, ಅದು ಕೂಡ ಓಪನ್ ಆ್ಯಂಡ್ ಕ್ಲೋಸ್ ಆಗ್ತಾ ಇತ್ತು. ಆ್ಯಂಡ್ ಇದು ಚಿಂಟುಗೆ ತುಂಬ ಇಷ್ಟ ಆಯಿತು ಇದರಲ್ಲಿ. ಸೊ ಅದನ್ನು ತೋರಿಸ್ತಾ ಇದ್ಲು ಅವಳು ಮಾಡಿಬಿಟ್ಟು.
ಚಿಂಟು, ಗಣೇಶ ಹೆಂಗ್ ಮಾಡ್ತಾ ಇದೆ ಅದು?
ಇಲ್ಲಿಂದ ಹೊರಟು ನೆಕ್ಸ್ಟ್ ನಾವು ಆನ್ the way ಹೋಗುವಾಗ ಒಂದು ಗಣೇಶ ವಿಸರ್ಜನೆ ಮೆರವಣಿಗೆ ಸಿಕ್ತು, ಮತ್ತು ಇನ್ನೊಂದು ದೇವರಥ ಗಣಸೇನೆ ಅಂತ ಹೇಳಿಬಿಟ್ಟು ಸಿಕ್ತು. ಇದು ಬಂದು ಎಮ್ ಜಿ ರೋಡಲ್ಲಿ ಇರುವಂಥದ್ದು. ಇದು ಕೂಡ ತುಂಬ ಚೆನ್ನಾಗಿತ್ತು ಗಣೇಶ ಮತ್ತು ಗೌರಿ. ಗೌರಿನ ಬಂದು ಇಲ್ಲಿ ಉಯ್ಯಾಲೆಯಲ್ಲಿ ಕೂರಿಸಿದ್ರು, ಅದು ಅಟ್ರಾಕ್ಟಿವ್ ಆಗಿತ್ತು. ಹಾಗೆ ಗಣೇಶ ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಡೆಕೋರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ದುತ್ತಿ ನನಗೆ ಇನ್ನೊಂದು ಪೆನ್ ಕೊಡಿಸಿ ಅಪ್ಪ ಈ ಥರದ್ದು ಅಂತ ಹಠ ಮಾಡ್ತಾಯಿದ್ಲು. ಹಾಗೆ ಇಲ್ಲಿಂದ ನೋಡಿಕೊಂಡು ನಾವು ನೆಕ್ಸ್ಟು ಹೊರಟಿದ್ದು ಹಾಸನ್ ಮಹಾಗಣಪತಿಗೆ. ಆ್ಯಂಡ್ ಇದು ಕೂಡ ಮಹಾರಾಜ ಗಣಪತಿ ಅಷ್ಟೇ ದೊಡ್ಡದಾಗಿತ್ತು, ತುಂಬ ಚೆನ್ನಾಗಿತ್ತು.
ಇದು ಬಂದು ರಿಂಗ್ ರೋಡಲ್ಲಿ, ಮೇಯ್ನ್ ರೋಡಲ್ಲೇ ಇರೋದ್ರಿಂದ ಕ್ರೌಡ್ ಕೂಡ ತುಂಬಾ ಇತ್ತು. ನಾನು, ಚಂದು, ಚಿಂಟು ಮೂರು ಜನನೂ ಹತ್ತಿರದಿಂದ ಹೋಗಿ ದರ್ಶನ ಮಾಡಿದ್ವಿ. ಹಾಗೆ ಇಲ್ಲಿ ಬಂದು ಗೌರಿನ ರಥದಲ್ಲಿ ಕೂರಿಸಿದ್ರು. ಸೊ ದುತಿಗೆ ಒಂದು ಫೋಟೋ ತೆಗೆಯೋಣ ಅಂತ ಹೇಳ್ಬಿಟ್ಟು ನಿಲ್ಸೋಕೆ ಹೋದರೆ ಅವಳು ನಿಲ್ತಾನೇ ಇರಲಿಲ್ಲ. ಬಾತ್ಕೋಳಿ ಇದು ಅಂತ ಹೇಳಿಬಿಟ್ಟು ಅದರದ್ದು ಬಾಯಿ ಅಂತ ಹೇಳ್ಕೊಂಡು ಮುಟ್ಟಿ ಮುಟ್ಟಿ ನೋಡ್ತಾ ಇದ್ಲು. ಹಾಗೆ ಇಲ್ಲಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ತಗೊಂಡು ಇಲ್ಲಿಂದ ಹೊರಟ್ವಿ. ಆ್ಯಂಡ್ ಇದು ನಾವಿವತ್ತು ನೋಡಿದ ಲಾಸ್ಟ್ ಗಣೇಶ ಆಗಿತ್ತು. ಇದಿಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಆ್ಯಂಡ್ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಇನ್ನೊಂದು ಸಲ ಕೇಳ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you so much. Love you all. Take care.